ಕಂಗ್ರ್ಯಾಚುಲೇಷನ್ಸ್ ಹೇಳ್ಬೇಕು, ಯಾಕಂದರೆ ಫಸ್ಟ್ ಸಿನಿಮಾ ಆಗಿ ಈ ಕತೆ ಹೇಗೆ ಒಪ್ಪಿದ್ರು ಅರ್ಥನೇ ಆಗಲ್ಲ. It's a very complex story to narrate. ಜೊತೆಗೆ director I think has done a fantastic job. Open ಆಗಿದ್ದ ಸಿನಿಮಾ ಡಿಫ್ರೆಂಟ್ ಓಪನ್ ಆಗುತ್ತೆ. ಹೋಗ್ತಾ ಹೋಗ್ತಾ ಎಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂದರೆ ಒಂದು ನಿಮಿಷ ಅಲ್ಲಿ ಇಲ್ಲಿ ನೋಡೋದು ಅರ್ಥನೇ ಆಗಲ್ಲ. I think director done a fantastic job. ಜೊತೆಗೆ ದೀಕ್ಷಿತ್ ಅವ್ರಿಗೆ my personal ಒಂದು ವಿಶ್ವಾಸ ನಿಜವಾಗ್ಲೂ. ಯಾಕಂದರೆ ಈ ಥರ ಕತೆ ಕೇಳಿದಾಗ ಒಬ್ಬ ಹೀರೋಗೆ ಹೀರೋಯಿಸಮ್ ಎಲ್ಲ ಏನೂ ಇಲ್ಲ, ಸೊ ಏನು ಅಂತ ಅರ್ಥ ಆಗಲ್ಲ. ಬಟ್ ಒಂದು ಬ್ಲೈಂಡಾಗಿ ಒಂದು ಡೈರೆಕ್ಟರ್ ಮೇಲೆ ಬಿಲೀಫ್ ಇಟ್ಟು ಮಾಡಿರೋ ದೀಕ್ಷಿತ್ ಅವ್ರಿಗೆ ಒಳ್ಳೇದಾಗಲಿ. ಜೊತೆಗೆ ಮ್ಯೂಸಿಕಲ್ ಟೀಮ್ ಸೂಪರಾಗಿ ಮಾಡಿದ್ದಾರೆ. ಜೊತೆಗೆ ಚೈತ್ರ ಆ್ಯಕ್ಟ್ ಮಾಡಿದ್ದಾರೆ, ಹೊಸಬ್ರು ಹೀರೋನ್ ಆ್ಯಕ್ಟ್ ಮಾಡಿದ್ದಾರೆ. ಟೋಟಲ್ ಟೀಮ್ ನಿಜವಾಗ್ಲೂ ಒಳ್ಳೆಯ ಸಿನಿಮಾ ಮಾಡಿದ್ದಾರೆ. ಇದೇ ಸಿನಿಮಾಗಳು ಬೇರೆ ಲ್ಯಾಂಗ್ವೇಜಲ್ಲಿ ಬಂದಾಗ ಈ ತುಂಬ ಚೆನ್ನಾಗಿದೆ ಅಂತ ಸಪೋರ್ಟ್ ಮಾಡ್ತಾರೆ. ಬಟ್ ನಮ್ಮ ಲ್ಯಾಂಗ್ವೇಜಲ್ಲಿ ಬಂದಾಗ ಎಲ್ಲ ಇನ್ನೂ ಹೆಚ್ಚು ಜನ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಗೆಲ್ಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಹೊಸ ಟೀಮು ತುಂಬ ಅದ್ಭುತವಾಗಿರೋ ಪ್ರಯತ್ನ ಮಾಡಿದ್ದಾರೆ. ಒಳ್ಳೇದಾಗಲಿ.
ಇಂಗ್ಲೀಷ್ ಪದ, ಬಟ್ ಚಿತ್ರದ ಹೆಸರಷ್ಟೇ ಇಂಗ್ಲೀಷು. ನಿಜ ಹೇಳ್ಬೇಕಂದ್ರೆ ಒಂದು ಅಪ್ಪಟ ಕನ್ನಡ ಸಿನಿಮಾ ಅಂತ ಹೇಳ್ಬೋದು. ಆ ಸಿನಿಮಾ ತಂಡದವರು ಅದನ್ನು ಅವರ ಪೋಸ್ಟರ್ಗಳಲ್ಲಿ ಟ್ಯಾಗ್ಲೈನಾಗಿ ಯೂಸ್ ಮಾಡಿದ್ದಾರೆ, ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ ಅಂತ. ಅದಕ್ಕೊಂದು ಅರ್ಥನೂ ಇದೆ. ಯಾಕೆಂದರೆ blink ಅನ್ನೋದು ತುಂಬ ಮಾಡ್ರನ್ ಆಗಿರುವಂಥ ನ್ಯೂ ಏಜ್ ಸಿನಿಮಾ ಅಂತ ಹೇಳ್ಬೋದು. ಟೈಮ್ ಟ್ರಾವೆಲ್ ಕಾನ್ಸೆಪ್ಟನ್ನು ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಸಿನಿಮಾ ನೋಡುವಾಗ ನಿಮ್ಮನ್ನು ತುಂಬ ಸೀಟ್ ಎಡ್ಜಲ್ಲೇ ಕೂತ್ಕೊಂಡು ನೋಡೋ ಹಾಗೆ ತುಂಬ ಎಂಗೇಜಿಂಗ್ ಆಗಿ ನೆರೇಟ್ ಆಗಿರುವಂಥ ಸಿನಿಮಾ. ಎಲ್ಲ ಹೊಸಬರೇ ಸೇರಿಕೊಂಡು ಒಂದು ತುಂಬ ಒಳ್ಳೆಯ ಸಿನಿಮಾನ ಮಾಡಿದ್ದಾರೆ. ಸಿನಿಮಾದಲ್ಲಿ ಕನ್ನಡ ಸಾಹಿತ್ಯನ ಬಳಸ್ಕೊಂಡಿರೋವಂಥ ರೀತಿ ತುಂಬಾ ಚೆನ್ನಾಗಿದೆ. ಸೊ ಒಂದು ವಿಭಿನ್ನವಾದಂಥ ಸಿನಿಮಾ ನೋಡಬೇಕು ಅನ್ನುವಂಥವ್ರು, ಬೇರೆ ರೀತಿಯಾದಂಥ ಸಿನಿಮಾನ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅನ್ನೋವಂಥವ್ರಿಗೆ blink ತುಂಬ ಒಳ್ಳೆ ಸಿನಿಮಾ ಆಗುತ್ತೆ. ಅಂಥ ಸಿನಿಮಾಗಳನ್ನ ಇಷ್ಟಪಡುವಂಥವ್ರು ಮಿಸ್ ಮಾಡದೆ ಈ ಸಿನಿಮಾನ ಥಿಯೇಟ್ರ್ನಲ್ಲಿ ನೋಡಿ, ನಿಜಕ್ಕೂ ನಿಮಗೆ ಖುಷಿ ಕೊಡುತ್ತೆ. ಮತ್ತು ಎಲ್ಲ ಯಂಗ್ ಟೀಮು, ಡೈರೆಕ್ಟ್ರು, ಪ್ರೊಡ್ಯೂಸರು, ಅವ್ರ ಉತ್ಸಾಹ ನೋಡ್ತಾ ಇದ್ರೇ ತುಂಬ ಖುಷಿ ಆಗುತ್ತೆ. ಆ ಉತ್ಸಾಹನ ಹಾಗೆ ಸ್ಕ್ರೀನ್ ಮೇಲೆ ತಂದಿದ್ದಾರೆ. ಮತ್ತು ನಮ್ಮ deekshit shetty ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಈ ಸಿನಿಮಾದ ನಿಜವಾದ ಒಂದು ಎಕ್ಸ್ಪೀರಿಯನ್ಸ್ ಸಿಗಬೇಕು ಅಂದರೆ ಇದನ್ನು ಥಿಯೇಟ್ರಲ್ಲಿ ನೋಡಬೇಕು, ಮಿಸ್ ಮಾಡದೆ ಥಿಯೇಟ್ರಲ್ಲಿ ನೋಡಿ.
ಅರಿವಿತ್ತ?
ನಮ್ಮ ತಾಯಣೆ ಅರಿವಿಲ್ಲ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಶ್ರೀನಿಧಿ ಬೆಂಗಳೂರು ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಎಸ್, ನಿಜ.
ಎಲ್ಲರೂ ತಲೆ ಕೈ ಹಾಕೋದು ನೋಡಿದೀನಿ, ಇವ್ರು ಮೆದ್ಲು ಕೈ ಹಾಕಿ ಬಗದು ಬಿಟ್ಟಾರೆ, ಹಂಗೆ ಪರ ಪರ ಅಂತ ಬಗದು ಬಿಟ್ಟಾರೆ. ದಯವಿಟ್ಟು ಕನ್ನಡ ಚಿತ್ರ ಪ್ರೇಮಿಗಳು ಈ ಒಂದು ಸಿನಿಮಾನ ಬಂದು ನೋಡ್ಬೇಕು. ನಾವ್ ಯಾವಾಗ್ಲೂ ಏ ಬುದ್ಧಿವಂತಲ್ಲ ಅಂತ ಇದ್ವಲ್ಲ, ಈ ಸಿನಿಮಾ ನಮ್ಮ ತಾಯಣೆಗೂ ಒಂದ್ಸಲಿ ನೋಡೋದು ಅರ್ಥ ಆಗಲ್ಲ, ಮಿನಿಮಮ್ 4 ಸಲ ನೋಡ್ಬೇಕು.
ಎಸ್,
ನನಗೆ ಆಶ್ಚರ್ಯ ಇದೆ, ದಯವಿಟ್ಟು ಇದನ್ನು ಟೆಲಿಕಾಸ್ಟ್ ಮಾಡಂಗಿದ್ರೆ ಮಾಡಿ, ಇಲ್ಲಾಂದ್ರೆ ಬೇಡ. ಡೈರೆಕ್ಟ್ರು ಪಕ್ಕಾ ರಾ ಹೊಡೆದ್ಬಿಟ್ಟು ಸುಕ್ಕ ಹೊಡೆದ್ಬಿಟ್ಟು ಬರ್ದಿರೋ ಕತೆ ಇದು. ಅದಕ್ಕಿಂತ ಮಜಾ ಅಂದ್ರೆ ಪ್ರೊಡ್ಯೂಸರ್ಗೆ ಕತೆ ಒಪ್ಪಿಸ್ಬೇಕಾದ್ರೆ ಅವ್ರಿಗೂ ಸುಕ್ಕ ಹೊಡ್ಸ್ಯಾರ. ಇಲ್ಲ ನಾರ್ಮಲ್ಲು ಮನುಷ್ಯರು ಮಾಡೋಂಥ ಸಿನಿಮಾ ಅಲ್ಲ ಇದು. ಯಾಕೆಂದ್ರೆ ಯಾವ ಮನಸ್ಥಿತಿಲಿ ಪ್ರೊಡ್ಯೂಸರ್ನ ಒಪ್ಸಿದ್ದಾರೆ, ಯಾವ ಮನಸ್ಥಿತಿಲಿ ಡೈರೆಕ್ಟರ್ ಡೈರೆಕ್ಟ್ ಮಾಡಿದ್ದಾರೆ.
ಆಕ್ಟರ್ಗಳಿಗೆ ಕತೆ ಹೇಳ್ಬೇಕಾದ್ರೆ ಅವ್ರಿಗೂ ಸುಖ ಓಡಿಸಿ ಅದು. ಯಾಕೆಂದ್ರೆ ಒಂದ್ಸಲಿ ನೋಡಿದ ಅರ್ಥ ಆಗೋ ಕತೆ ಏನ್ರಿ ಇದು, ಭಾಳ ವಿಚಿತ್ರವಾಗಿದೆ, ಮಜವಾಗಿದೆ. ಅಂಡ್ ಕನ್ನಡದಲ್ಲಿ I think ತುಂಬಾ ಒಳ್ಳೆ ಪ್ರಯತ್ನ. ಅಂಡ್ ಎಷ್ಟು ಚಿಕ್ಕ ಚಿಕ್ಕ ಹುಡುಗರು ಎಲ್ಲ ಟೀಮ್ ಟೀಮ್ ಹಾಕೊಂಡು ಮಾಡಿದ್ದಾರೆ. Hats off. I think ನಮ್ಮ ಕನ್ನಡ ಚಿತ್ರರಂಗ ತುಂಬಾ ಒಂದು ದೊಡ್ಡ ಬೇರೆನೇ ಮಟ್ಟದಲ್ಲಿ ಹೋಗ್ತಾ ಇದೆ ಅನ್ನೋದಕ್ಕೆ ಇದೇ ಒಂದು stepping stone. And of course ನಮ್ಮ ದೀಕ್ಷಿತ್ ಅವರು ಅದ್ಭುತವಾಗಿ ಮಾಡಿದ್ದಾರೆ. And Chaitra is done a fabulous job. ಇಡೀ ತಂಡನೇ ತುಂಬಾ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದೆ. ಇಡೀ ಸಿನಿಮಾ ನಂಗೆ ಇಷ್ಟ, ಸುಮಾರಾಗಿ ಇಷ್ಟ ಆಗಿದ್ದು ಅಂದ್ರೆ ನಮ್ಮ ಮಹಂತೇಶನ್ ಪಕ್ಕ ಕೂತಿದ್ದು. ಯಾಕೆಂದ್ರೆ ಎಲ್ಲಾ ಸೀರಿಯಸ್ ಇದು ಇದ್ದಾಗ ಇವನ್ ಬಂದ್ಬಿಟ್ಟು ಅಣ್ಣ ಹಿಂಗಾಗತ್ತಣ್ಣ ಹಿಂಗಾಗತ್ತಣ್ಣ ಅಂದ. ಒಂದಾನ ನಾವು ಅನ್ಕೊಂಡಂಗೆ ಆಗಿದ್ದಿದ್ರೆ ನಿಮ್ಗೆ ಇಷ್ಟ ಆಗೋದೇ ಇಡೀ ಸಿನಿಮಾ ಅದು. ನೀವು ಅನ್ಕೊಂಡಂಗೆ ಏನೂ ಆಗಲ್ಲ, ಎಲ್ಲ ಉಲ್ಟಾ ಆಗುತ್ತೆ. ದಯವಿಟ್ಟು ಎಲ್ಲರೂ ಬರ್ಬೇಕಾದ್ರೆ ಒಂದು ಸ್ವಲ್ಪ ಪ್ರಿಪೇರ್ಡ್ ಆಗಿ ಬನ್ನಿ. ಉಲ್ಟಾ ಪಲ್ಟಾ ಸಿನಿಮಾ ಇದು.
ಡೈರೆಕ್ಟರ್ ಒಂಥರ ಲೂಸಿಯಾ ಪವನ್ ಸರ್ 2.0 ವರ್ಷನ್ನು.
ಸೂಪರ್.
ಎಲ್ಲಿ ಬೇಕು ಅಲ್ಲೇ ಕೈ ಹಾಕ್ತಾರೆ, ಹಿಂಡ್ತಾರೆ, ಕೈ ಹಾಕ್ತಾರೆ, ಹಿಂಡ್ತಾರೆ. ನಾವೇ ಬಟ್ಟೆ
ಏನ್ ಹೇಳ್ತಾ ಇದ್ಯೋ ಏನೋ ಒಂದು ಒಟ್ಟಿನಲ್ಲಿ ನೀವು ಅಷ್ಟೇ ಕೈ ಹಾಕಿ ಹಿಂಡಿಸ್ಕೊಳ್ಳೋಕೆ ರೆಡಿ ಇದ್ರೆ ಖಂಡಿತವಾಗ್ಲೂ ಬನ್ನಿ. ಎಂಟೈರ್ ಟೀಮ್ಗೆ ಆಲ್ the best, ಒಳ್ಳೇದಾಗಲಿ.
ಎಸ್, ಎಲ್ಲ ಪ್ರೇಕ್ಷಕರು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಮಿಕ್ಕಿದೆಲ್ಲ ಹೇಳ್ಬಿಟ್ಟು.
ಇಂಥ ಒಂದು ಒಳ್ಳೆ ಸಿನಿಮಾ ಮಿಸ್ ಮಾಡ್ಕೋಬೇಡಿ. ಎಲ್ಲ ಹೊಸಬ್ರ ತಂಡ ಸೇರಿಕೊಂಡು ಈ ಸಿನಿಮಾ ಮಾಡಿದ್ದಾರೆ. ಬಂದು ಥಿಯೇಟ್ರ್ ಸಿನಿಮಾ ನೋಡಿ, ಒಳ್ಳೇದಾಗಲಿ.
ನಾನು ಇವಾಗ ಇನ್ನು ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಲಿ ಅದನ್ನೆಲ್ಲ ತುಂಬ ಹಮ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಕನ್ನಡಿಗರೆಲ್ಲ ಈ ಥರ ಒಂದು ಸಿನಿಮಾನ ಡೆಫಿನೆಟ್ಲಿ ನೀವೆಲ್ಲ ಬಂದು ನೋಡಬೇಕು. ಈ ಥರ ಸಿನಿಮಾಗಳನ್ನು ಮಾಡೋಕ್ಕೆ ಅವ್ರಿಗೆ ಇನ್ನೂ ಪ್ರೋತ್ಸಾಹ ಕೊಟ್ಟು ಇನ್ನೂ ಚೆನ್ನಾಗಿರೋ ಸಿನಿಮಾಗಳನ್ನು ಮಾಡೋಣ. ಬಟ್ I am really ಇವಾಗ ಅದೇ ಗುಂಗಲ್ಲಿದ್ದೀನಿ, ಏನಾಗಿರ್ಬೋದು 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 ಅಂತ. ಇನ್ನೊಂದು ಎರಡು ಸಲ ಡೆಫಿನೆಟ್ಲಿ ನಾನು ಸಿನಿಮಾ ನೋಡಬೇಕು. ಆ್ಯಂಡ್ ನಿಮಗೆಲ್ರಿಗೂ definitely this is gonna be a very challenge ಅಂತ ಹೇಳ್ತೀನಿ. ಸೊ ಬನ್ನಿ ಥಿಯೇಟ್ರಲ್ಲಿ ನೋಡಿ. Thank you so much.
ಮಾಡಲೇಬೇಕು, ಯಾಕಂದರೆ ಬೇರೆ ಚಿತ್ರರಂಗದಲ್ಲಿ ಬೇರೆ ಭಾಷೆಗಳಲ್ಲಿ ಈ ಥರ ಕಾನ್ಸೆಪ್ಟ್ಸ್ ಬರಬೇಕಾದ್ರೆ ನಾವು ಫಸ್ಟ್ ಲೈನಲ್ಲಿ ನಿಂತು ಸಪೋರ್ಟ್ ಮಾಡೋರಾಗಿರ್ತೀವಿ. ಬಟ್ ಕನ್ನಡಕ್ಕೆ ನಾವು ಟಿಕೆಟ್ ತೊಗೊಂಡು ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತೀನಿ. ಅಟ್ the same time ಈ ಥರ ಕಾನ್ಸೆಪ್ಟ್ಸ್ಗಳು ಈಗ ನಾವು ಭಗವದ್ಗೀತೆಯಲ್ಲೂ ಕೇಳಿರ್ಬೋದು, ಕೃಷ್ಣನೇ ಹೇಳ್ತಾರೆ ಏನಂತ, ನಮ್ಮ ಏನೇನು ಎಕ್ಸ್ಪೀರಿಯನ್ಸಸ್ ನಡೆಯುತ್ತೆ ನಮ್ಮ ಜೀವಮಾನದಲ್ಲಿ ಅದೆಲ್ಲವೂ ಆಲ್ರೆಡಿ ನಡೆದಿದೆ, ಮುಂದೆ ನಡೆಯುತ್ತೆ ಕೂಡ. So it's a circle, it's a loop, ಅದು ಪದೇ ಪದೇ ನಡೀತಾನೇ ಇರುತ್ತೆ ಅಂತ. ಸೊ ಈ ಲೂಪಿಂದ ನಾವು ಎಕ್ಸಿಟ್ ಆಗಬೇಕು ಅಂದರೆ ನಿರ್ವಾಣ ಹೋಗಬೇಕು ಅಥವಾ ಒಂದು ಆ ಕಾನ್ಷಿಯಸ್ನೆಸ್ನ ನಾವು ರೀಚ್ ಆಗಬೇಕು ಅಂತ. ಸೊ ಈ ಥರ ಲಿಟಲ್ ಹಿಂಟ್ಸ್ ಕೂಡ ಥ್ರೂ ಔಟ್ the movie ಬಂದಿದೆ. ಸೊ ಇದು ಒಂಥರ ಡಿಫ್ರೆಂಟ್ ಮೂವಿ ಆಗಿರೋದ್ರಿಂದ ನಮಗೆ ಸಪೋರ್ಟ್ ನಾವಿನ್ನೂ ಹೆಚ್ಚಾಗಿ ಕೊಡಬೇಕಾಗತ್ತೆ. ಈ ಥರ ಕಾನ್ಸೆಪ್ಟ್ಸ್ಗಳು ಹೆಚ್ಚಾಗಿ ಬರಬೇಕು ಕನ್ನಡ ಸಿನಿಮಾ ಇಂಡಸ್ಟ್ರೀಲಿ. ಆ್ಯಂಡ್ ಹೊಸ ಟ್ಯಾಲೆಂಟ್ಸ್ಗಳಿಗೆ ನಾವು ಸಪೋರ್ಟ್ ಮಾಡಿದ್ರೇ ಡಿಫ್ರೆಂಟ್ ಡಿಫ್ರೆಂಟ್ ಐಡಿಯಾಲಜೀಸು, ಐಡಿಯಾಸು ಹುಟ್ಕೊಳ್ತಾ ಹೋಗುತ್ತೆ. So thank you so much. ಎಲ್ಲರೂ ಬಂದು ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಟಿಕೆಟ್ ತೊಗೊಂಡು ನೋಡಿ. Thank you so much.
Film. ಇದನ್ನ ಕನ್ನಡ ಪ್ರೇಕ್ಷಕರು ಖಂಡಿತವಾಗ್ಲೂ ಇದನ್ನು ಪ್ರೋತ್ಸಾಹಿಸಬೇಕು, ನೋಡಬೇಕು.
ಬೇಕು. ಈ ಡ್ರಾಪ್ಸ್ನ ಎಲ್ಲ ಪ್ರತಿಯೊಬ್ಬ ಆಡಿಯನ್ಸ್ ಕಣ್ಣಿಗೂ ಬಿಡಬೇಕು. ಯಾಕೆ ಅಂದರೆ ಅದ್ಭುತವಾದ ಒಂದು ಪ್ರಯತ್ನ, ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಿಲ್ಮನ್ನು. ಖಂಡಿತವಾಗ್ಲೂ ಎಲ್ಲರೂ ಬಂದು ಥಿಯೇಟರ್ನಲ್ಲೇ ನೋಡಬೇಕು. ಇಂಥ ಟೀಮಿಗೆ ನಾವು ಸಪೋರ್ಟ್ ಮಾಡಲಿಲ್ಲ ಅಂದರೆ ತುಂಬ ಮಿಸ್ ಮಾಡ್ಕೋತೀವಿ ನಾವು. ಇನ್ನು ಮುಂದೆ ಚಿತ್ರಗಳು ಅಷ್ಟೇ, ಇಂಥ ಟೀಮ್ಗಳಿದ್ರೇ ಒಂದು ಕನ್ನಡ ಚಿತ್ರರಂಗ ಉಳಿಯೋದಕ್ಕೆ ಸಾಧ್ಯ, ಬೆಳೆಯೋದಕ್ಕೆ ಸಾಧ್ಯ. ಖಂಡಿತವಾಗ್ಲೂ ಒಂದು ಅದ್ಭುತವಾದ ಪ್ರಯತ್ನ ಮಾಡಿದ್ದಾರೆ. ಹೋಲ್ ಟೀಮ್ ಏನಿದೆ ಇದು ನಿಜವಾಗ್ಲೂ ಒಳ್ಳೆ ಎಫರ್ಟ್ ಹಾಕಿದ್ದಾರೆ. ಡೈರೆಕ್ಟ್ರಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು. ಒಂದೊಂದು ಫ್ರೇಮ್ನ ಒಂದೊಂದು ಒಂದೊಂದು ಕ್ಯಾರೆಕ್ಟರ್ನೂ ಅಷ್ಟೇ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಒಂದು ಅದ್ಭುತವಾದ ಕನ್ನಡದಲ್ಲಿ ಒಂದು ಅದ್ಭುತವಾದ ಮೂವಿ ಬಂದಿದೆ. ಖಂಡಿತವಾಗ್ಲೂ ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಲೇಬೇಕು. ಏನಂತೀರ?
ಕನ್ನಡ ಚಿತ್ರರಂಗಕ್ಕೆ ತುಂಬ ಒಳ್ಳೆ ಟೆಕ್ನಿಷಿಯನ್ಸ್ ಬಂದಿದ್ದಾರೆ, ಒಂದು ಅದ್ಭುತವಾದ ಕೊಡುಗೆ ಇದೆ. ಆ್ಯಂಡ್ ಆ ನಿರ್ದೇಶಕನ ಚಿಂತೆ ಏನು ಮಾಡಿದ್ದಾರೆ, ಏನು ಹೆಣೆದಿದ್ದಾರೆ, ಇದನ್ನ ನೋಡೋದಕ್ಕೆ ಒಂದು ಒಳ್ಳೆ ಅನುಭವ ಇದೆ. ಆ್ಯಂಡ್ ಇದು ಹೊಸ ಥರದ ಪ್ರಯೋಗ ಕನ್ನಡ ಚಿತ್ರರಂಗದಲ್ಲಾಗಿದೆ. ಆ್ಯಂಡ್ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಆ್ಯಂಡ್ ಒಳ್ಳೆ ಭರವಸೆನ ಮೂಡಿಸುತ್ತೆ. ಆ್ಯಂಡ್ ಇಡೀ ತಂಡ ಅಷ್ಟು ಪ್ಯಾಷನೆಟ್ ಆಗಿ ನಾನು I think.
It's okay. Sorry. Hi, ಎಲ್ರಿಗೂ ನಮಸ್ಕಾರ. ಇವಾಗಲೇ blink ಮೂವಿ ನೋಡಿ ಬಂದ್ವಿ. ಸಚ್ ಅನ್ ಅಮೇಝಿಂಗ್ ಕಾನ್ಸೆಪ್ಟ್. ಈ ಥರ ಕನ್ನಡದಲ್ಲಿ ಬಂದಿರೋದು I think ನಾವು ಎಲ್ಲರೂ ಹೆಮ್ಮೆ ಪಡಬೇಕು. ಮತ್ತು hats off to the entire team, Srinidhi sir ಅವರು and the entire team of Blink. Performance ಆಗಲಿ, music was top notch and making ಕೂಡ. ಅವರು ಹೊಸಬ್ರು ಅಂತ ಜೆನ್ವಿನ್ಲಿ ಅನ್ಸಲ್ಲ. ಸೊ ಈ ಥರ ಸಿನಿಮಾ ಕನ್ನಡದಲ್ಲಿ ಬಂದಿದೆ. I think we all should be proud of it. So please, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನೀವು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಖಂಡಿತ ಎಂಜಾಯ್ ಮಾಡ್ತೀರಾ. ಒಂದು ಬ್ರೈನ್ ಸ್ಟಾರ್ಮ್ ಆಗುತ್ತೆ ನಿಮ್ಮದು. Completely edge of the seat entertainment ಅಂತ ಹೇಳ್ಬೋದು. So all the best to the entire team of Blink.
ಇಲ್ಲ, ತುಂಬಾನೇ ಚೆನ್ನಾಗಿದೆ, ಹೊಸದಾಗಿದೆ ಕಾನ್ಸೆಪ್ಟು. ಆ್ಯಂಡ್ ಯಾವತ್ತು ಕನ್ನಡ ಸಿನಿಮಾ ಈ ಥರ ಒಂದು ಕಾನ್ಸೆಪ್ಟ್ ನೋಡಿಲ್ಲ. So it's very very nice. And ಬರೀ ರಿವೀಲ್ ಮಾಡ್ಬೋದಾ?
I
Okay. And I love the way the director has stitched together theatre and film.
Yeah.
It's very very new. ಅದು ಕೂಡ ಯಾವತ್ತೂ ನೋಡಿಲ್ಲ, ಈ ಥರ ನೋಡಿಲ್ಲ. ಸೊ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ದೀಕ್ಷಿತ್ಗೆ ಒಂದು ಸ್ಪೆಷಲ್ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು. ಎರಡು ಬ್ಯಾಕ್ ಟು ಬ್ಯಾಕ್ ಸಿನಿಮಾಸ್ ಮಾಡಿದ್ದಾರೆ. So congratulations to Deekshith and every performer in this film. It's very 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 nice.
Thank you.
Thank you.
Thanks.
ಈಗ ತಾನೇ ಒಂದು ಸ್ಪೆಷಲ್ ಶೋ ಚಿತ್ರಮಂದಿರದ ಎಲ್ಲ ಸಿಬ್ಬಂದಿಗಳಿಗೆ ನಾವು ಅರೇಂಜ್ ಮಾಡಿದ್ವಿ. ಆ್ಯಂಡ್ ತುಂಬ ಖುಷಿ ಆಯಿತು ಅವರ ರೆಸ್ಪಾನ್ಸಸ್, ರಿಯಾಕ್ಷನ್ಸ್ನ ನೋಡಿ. ಎಲ್ಲೆಡೆ ಆಡಿಯನ್ಸ್ಗಳು ಒಳ್ಳೊಳ್ಳೆ ಏನೋ ಒಪಿನಿಯನ್ಸ್ ಕೊಡ್ತಾಯಿದ್ರು, ಒಳ್ಳೊಳ್ಳೆ ರಿವ್ಯೂಸ್ ಹಾಕ್ತಾಯಿದ್ರು. ಈಗ ನಮ್ಮ ಸಿನಿಮಾ ಸಿಬ್ಬಂದಿಗಳು ನೋಡಿ ಅದನ್ನು ಮತ್ತೆ ಅದನ್ನು ಏನೋ ಒಂದು ಅಫರ್ಮೇಷನ್ ಕೊಟ್ಟಂಗಾಯಿತು. ಅವರೆಲ್ಲರೂ ಮಾತಾಡ್ತಿರೋದು ಕೇಳಿ ತುಂಬ ಖುಷಿ ಆಗ್ತದೆ. ರೆಸ್ಪಾನ್ಸ್ ಬರ್ತಾ ಇರೋದು ಬ್ಲಿಂಕ್ಗೆ. We are very grateful and thankful. ಇದೇ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಕ್ಕೆ ಇದು ರೀಚ್ ಆಗಬೇಕು, ನೀವು ರೀಚ್ ಮಾಡಿಸಿ ಅಂತ ಮಾತ್ರ ಕೇಳ್ಕೊಳ್ಬಲ್ಲೆ. So thank you so much. Blink ನೋಡಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ. Thank you.
ಕೇಳಿಸ್ತಿದ್ಯಾ?
ಕೇಳಿಸ್ತಿದ್ಯಾ? ಮೈಕ್ ಇದೆಯಲ್ಲ.
ನಮಸ್ಕಾರ. ಯಾಕೆ ಗೊತ್ತಾ, ನಾವಿಷ್ಟು ಒಂಥರ blink ನೋಡಿ ಸ್ವಲ್ಪ ಬ್ಲ್ಯಾಂಕ್ ಆಗ್ಬಿಟ್ಟಿದೀವಿ. ಯಾರು ಫಸ್ಟ್ ಮಾತಾಡಿ, ಯಾಕಂದ್ರೆ ತಲೆಯಲ್ಲಿ ತುಂಬಾ ಥಾಟ್ಸ್ ಓಡ್ತಾ ಇದೆ. ಆ ಪಾರ್ಟ್ ಚೆನ್ನಾಗಿತ್ತು, ಈ ಮೂವಿಲಿ ಈ ಪಾರ್ಟ್ ಚೆನ್ನಾಗಿತ್ತು, ಈ ಪೋರ್ಷನ್ ಅವ್ರ ಆಕ್ಟಿಂಗ್ ಚೆನ್ನಾಗಿತ್ತು, ಆ ಪೋರ್ಷನ್ ಎಡಿಟಿಂಗ್ ಚೆನ್ನಾಗಿತ್ತು. ಫಸ್ಟ್ ಆಫ್ ಆಲ್ ಹೋಲ್ ಕಥೆನೇ ಅಷ್ಟು ಚೆನ್ನಾಗಿದೆ. ನಾನು ಏನಂತಾರೆ, ತುಂಬಾ ಪ್ರಾಸೆಸ್ ಮಾಡೋದಿದೆ ಇವಾಗ. ನಾವು ಮನೆಗೆ ಹೋಗಿ ತುಂಬಾ ಡಿಸ್ಕಸ್ ಮಾಡೋದಿದೆ ಕತೆ ಬಗ್ಗೆ. ಅಷ್ಟು ಚೆನ್ನಾಗಿದೆ ಸಿನಿಮಾ. ಶ್ರೀನಿಧಿ ಬೆಂಗಳೂರಿಗೆ ಹಾಗೆ ಅವರ ಇಡೀ ತಂಡಕ್ಕೆ ಬಿಗ್ ಬಿಗ್ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ.
ಅದೇ ಕಣ್ಣು ಮಿಟುಕ್ಸ್ದೆ ನೋಡೋ ಅಂತಹ ಚಿತ್ರ, ತಲೆಗೆ ಒಂಥರ ಕೆಲಸ ಕೊಡಬೇಕು, ತಲೆಗೆ ಕೆಲಸ ಕೊಡುವಂತಹ ಚಿತ್ರ ನೋಡಬೇಕು ಅಂತ ನಿಮ್ಗೆ ಆಸಕ್ತಿ ಇದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು blink ಅನ್ನೋ ಮೂವಿನ ನೋಡಿ. ಬಹಳ ಸೊಗಸಾಗಿ ಬರೆದಿದ್ದಾರೆ. ಕಥೆ, ಚಿತ್ರಕಥೆ ಮತ್ತು ನಿರ್ದೇಶನ ಒಂದ್ ಕಡೆ ಆದ್ರೆ ಅದಕ್ಕೆ ಕೈ ಜೋಡಿಸಿದಂತಹ ಕ್ಯಾಮ್ರಾ ವರ್ಕ್ ಇದೆ, ಮತ್ತೆ ಮ್ಯೂಸಿಕ್ ಡಿರೆಕ್ಷನ್ ಇದೆ.
ಮ್ಯೂಸಿಕ್
ಆ್ಯಂಡ್ ಸೈನ್ಸ್ ಫಿಕ್ಷನ್ ಮೂವಿ ಆಗಿರೋದ್ರಿಂದ ಎಡಿಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಡಿಟಿಂಗ್ ಮಾಡೋದಕ್ಕೆ ಸ್ಪೇಸ್ ಸಿಕ್ಕ ತಕ್ಷಣ ಅದ್ರಲ್ಲಿ ಎಷ್ಟಾಗುತ್ತೋ ಅಷ್ಟು ಕೈ ಚಳಕನ ಎಡಿಟರ್ ತೋರಿಸಿದ್ದಾರೆ. ಆ್ಯಂಡ್ ಓವರ್ ಆಲ್ ಆ್ಯಕ್ಟರ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ ಮಂದಾರ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ chaitra j achar ಕಲಿಬೇಕಂತ ಕಾಣಿಸುತ್ತೆ, ಒಳ್ಳೊಳ್ಳೆ ಸ್ಕ್ರಿಪ್ಟನ್ನು ಹೇಗೆ ಆಯ್ಕೆ ಮಾಡೋದು ಅಂತ. ಆ್ಯಂಡ್ deekshit shetty ಅವರು ಅವರ ಜರ್ನಿ ನೋಡ್ತಾ ಇದ್ರೆ ಅಥವಾ ಅವರ ಕರಿಯರ್ ನೋಡ್ತಿದ್ರೆ, ಇಡೀ ಚಿತ್ರದಲ್ಲಿ ಅವರು ಆ್ಯಕ್ಟಿಂಗ್ ಮಾಡುವಾಗ ಅವ್ರಿಗಿರುವಂಥ ಹಾರ್ಡ್ ವರ್ಕ್ ಆಗಲಿ, ಪ್ಯಾಷನ್ ಆಗಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಡೀ ತಂಡಕ್ಕೆ ಕರ್ನಾಟಕನೇ ಆಶಿಸ್ಬೇಕು ಒಳ್ಳೇದಾಗಲಿ ಅಂತ. ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತೀರಿ. blink ತುಂಬಾ ಚೆನ್ನಾಗಿದೆ. ಇವತ್ತು ನಾನು ಮನೆಗೆ ಹೋಗಿ ಒಂದು ಚಾರ್ಟಲ್ಲಿ ಏನೇನಾಯಿತು ಅಂತ ಬರ್ಕೊಂಡು ಸೆಕೆಂಡ್ ಟೈಮ್ ಬಂದು ಮತ್ತೆ ಎಲ್ಲ ಆರೋ ಗೀರೋ ಎಲ್ಲ ಹಾಕಿ ಅದೆಲ್ಲ ಮಾಡಿ ನಾವು ಫ್ರೆಂಡ್ಸನ್ನು ಕರ್ಕೊಂಡ್ಬರ್ತೀವಿ
ಅದ್ ಕನೆಕ್ಟ್ ಮಾಡ್ಬೇಕು ಡಾಟ್ಸ್ನ ನಾವಿವಾಗ. ಅದಕ್ಕೆ ನಾವು ಮತ್ತೆ ಥಿಯೇಟರ್ಗೆ ಹೋಗ್ತಾ ಇದೀವಿ, ನಮ್ಮ ಫ್ರೆಂಡ್ಸ್ ಜೊತೆ ಮೂವಿ ನೋಡಿ ಅವ್ರ ಜೊತೆ ಡಿಸ್ಕಸ್ ಮಾಡಕ್ಕೆ.
ಮಾಡೋಕ್ಕೆ, ಅವ್ರಗಳ ರಿಯಾಕ್ಷನ್ ನೋಡೋದಕ್ಕೆ.
ಇದು ಥಿಯೇಟ್ರಲ್ಲಿ ನೋಡ್ಬೇಕಿದೆ ನಾವು, because ನೀವು ಮೊಬೈಲಲ್ಲಿ ನೋಡಿದ್ರೆ blink ಒಂದು 100 ಸತಿ ಮಾಡಿರ್ತಾರೆ, ಥಿಯೇಟ್ರಲ್ಲಿ ಅದು ಆಗಲ್ಲ. ಥಿಯೇಟ್ರಲ್ಲಿ ನೀವು blink ಮಾಡಲ್ಲ, ಸೊ ಥಿಯೇಟ್ರಿಗೆ ಬಂದು ನೋಡಿ.
Yes, all the best Blink team and congratulations. ಒಳ್ಳೇದಾಗಲಿ.
Congratulation, thank you.
Thank you.
ಎಲ್ರಿಗೂ ನಮಸ್ಕಾರ. ನಾವಿವತ್ತು ಇಲ್ಲಿ blink ಅನ್ನೋ ಒಂದು ಸಿನಿಮಾ ನೋಡ್ಲಿಕ್ಕೆ ಸೇರಿದ್ದೀವಿ. ನಿಜಕ್ಕೂ ಬಹಳ ಆಶ್ಚರ್ಯ ಆಗುತ್ತೆ. ಹಾಲಿವುಡ್ ಲೆವೆಲ್ಗೆ ಕತೆ ಯೋಚನೆ ಮಾಡುವಂಥ ಹೊಸ ಹೊಸ ನಿರ್ದೇಶಕರು, ರಂಗಭೂಮಿಯ ಕಲಾವಿದರು ಇದ್ದಾರೆ ಅಂತ. ಸಿನಿಮಾ ಹೇಗಿದೆ ಹೇಗಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿನಿಮಾನ ರಂಗಬಂದು ಸಾರಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಯಾಕಂದರೆ ಭಾಳ ಅದ್ಭುತವಾದ ಪ್ರಯತ್ನ ಮಾಡಿದ್ದಾರೆ. ಕನ್ನಡಕ್ಕೆ ನಮ್ಮ ದೀಕ್ಷಿತ್ ಹೊಸ ಭರವಸೆಯ ನಾಯಕ ನಟರಾಗಿದ್ದಾರೆ. ನಿರ್ದೇಶಕರು ಅವ್ರ ಹೆಸರು ನಿಜವಾಗ್ಲೂ ಸರಿಯಾಗಿ ಗೊತ್ತಿಲ್ಲ. ಆ ನಿರ್ದೇಶಕರ ಶ್ರಮ ತುಂಬ ಚೆನ್ನಾಗಿದೆ. ಎಲ್ಲ ಯಂಗ್ಸ್ಟರ್ಸ್ ಸೇರ್ಕೊಂಡು ರಂಗಭೂಮಿಯಲ್ಲಿ ಕೆಲಸ ಮಾಡಿದವರು ಸಿನಿಮಾ ಮಾಡಿದ್ದಾರೆ. ಭಾಳ ಅದ್ಭುತವಾದ ಪ್ರಯತ್ನ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾನ ಪ್ರೋತ್ಸಾಹ ಮಾಡಿ ಮತ್ತು ನಿಮ್ಮ ಸಿನಿಮಾ ನೋಡಿದ ಮೇಲೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾನ ಪ್ರಮೋಟ್ ಮಾಡಿ, ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ, ಶಿವರಾತ್ರಿ.
Hello, ನಮಸ್ಕಾರ. ನಾನು ಪವನ್. ಈಗ ತಾನೇ blink ಸಿನಿಮಾ ನೋಡಿದೆ ಎಲ್ಲರ ಜೊತೆ. ಒಂಥರ ನಾವು ಆ ಸಿನಿಮಾನಲ್ಲಿರೋ ಒಂದಿಷ್ಟು ಅಂಶಗಳು ಥರ ಮತ್ತೆ ಮತ್ತೆ ಪದೇ ಪದೇ ಹೋಗಿ ನೋಡಿ ಅರ್ಥ ಮಾಡ್ಕೊಳ್ಳೋವಂಥ ಸಿನಿಮಾ. ತುಂಬ ಹೊಸ ಯೋಚನೆಗಳಲ್ಲಿ ಮಾಡಿದ್ದಾರೆ. ಎಡಿಟಿಂಗಿಂದ ಆಗಲಿ, ಕತೆ ಬರ್ಕೊಳ್ಳೋ ರೀತಿ, ಆಮೇಲೆ ಒಂದು ಪ್ಯಾಕೇಜ್ ನಿಧಾನಕ್ಕೆ ಓಪನ್ ಮಾಡ್ತಾ ಹೋದರೆ ಹೇಗೆ ಲೇಯರ್ಸ್ ಓಪನ್ ಆಗತ್ತೆ, ಆ ಥರದ್ದು ಸಿನಿಮಾ ಇದು. ಆಮೇಲೆ ತುಂಬ ಇಂಟ್ರೆಸ್ಟಿಂಗ್ ಆಗಿ ಲಿಟ್ರೇಚರ್ನ ಕೂಡ ಇದರಲ್ಲಿ ತೊಗೊಂಬಂದಿದ್ದಾರೆ. So it's a completely new format. First time ಕನ್ನಡದಲ್ಲಿ ಈ ಥರದ್ದು ಒಂದು ಟೈಮ್ ಟ್ರಾವೆಲ್ನ ಯೂಸ್ ಮಾಡಿಕೊಂಡು ಮಾಡಿರುವಂಥ cinema. Usually time travel cinema ಎಲ್ಲ ಸ್ವಲ್ಪ ಕಷ್ಟ ಅರ್ಥ ಮಾಡ್ಕೊಳ್ಳೋದು, ಅದು ಬರೆಯೋದು ಕಷ್ಟ, ಮಾಡೋದು ಕೂಡ it's lil tricky. ಅದನ್ನು ಈ ಟೀಮ್ನವರು I think they've really tried in a very interesting way. ಎಲ್ಲೂ ನಮಗೆ ಯಾವುದೋ ಬೇರೆ ದೇಶದ ಸಿನಿಮಾ ನೋಡ್ತಾ ಇದ್ದೀವಿ ಅನ್ಸಲ್ಲ. ನಮ್ಮದೇ ಕನ್ನಡ ಸಿನಿಮಾ, ಕನ್ನಡದ ಪಾತ್ರಗಳು, ಅದರದ್ದೇ ಕತೆ ನೋಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ಸೊ blink ಸಿನಿಮಾನ ನೋಡಿ ಒಂದು 2-3 ಸಲ ನೋಡಬೇಕಾಗ್ಬೋದು ನಿಮಗೆ, ಇನ್ನೂ ಕ್ಲಿಯರ್ ಆಗಿ ಅದರಲ್ಲಿರೋ ಅರ್ಥಗಳನ್ನ ಅರ್ಥ ಮಾಡ್ಕೋಬೇಕು ಅಂದರೆ. So that's a good experience. ಬೇರೆಯವ್ರಿಗೂ ತಿಳಿಸಿ. And good luck team Blink. Thank you.